ಎಲ್ಲ ಮಾಧ್ಯಮದ ಎಲ್ಲ ಸ್ನೇಹಿತಗಳೇ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯನ್ನು ದೇಶ ರಾಜ್ಯ ಭಾಳ ಸಂಭ್ರಮದಿಂದ ನಾವೆಲ್ಲ ಆಚರಣೆಯನ್ನು ನಾವು ಮಾಡಿದ್ದೇವೆ ಈ ದೇಶಕ್ಕೆ ರಾಜ್ಯಕ್ಕೆ ಅನೇಕ ವಿಚಾರಗಳನ್ನು ಜನ ಚರ್ಚೆ ಮಾಡ್ತಾ ಇದ್ದಾರೆ ನಿನ್ನೆ ತಾನೇ ನಾವೆಲ್ಲ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಲಕ್ಷ್ಮಿ ಪೂಜೆಯನ್ನು ನಾವೆಲ್ಲ ವರ್ಮಾಲಕ್ಷ್ಮಿ ಪೂಜೆಯನ್ನು ಕೂಡ ನಾವೆಲ್ಲ ಆಚರಣೆಯನ್ನು ಮಾಡಿದ್ದೇವೆ ಇವತ್ತು ಬೆಳಗ್ಗೆ ಇದೆಲ್ಲ ಆಚರಣೆ ಮಾಡಿದ ತಕ್ಷಣ ರಾಜ್ಯಪಾಲರು ಸಂವಿಧಾನ ವಿರೋಧಿ ಮತ್ತು ಪ್ರಜಾಪ್ರಭುತ್ವಕ್ಕೆ ಮಾರಕವಾದಂಥ ಒಂದು ಪತ್ರವನ್ನು ಅವರ ಸೆಕ್ರೆಟ್ರಿಗಳ ಮುಖಾಂತರ ಕಳಿಸ್ಕೊಟ್ಟಿದ್ದಾರೆ ರಾಜ್ಯಪಾಲರಿಗೆ ಇಪ್ಪತ್ತಾರು ಏಳು ರಂದು ನೋಟಿಸು ವಿಚಾರವಾಗಿ ಈಗಾಗಲೇ ಉತ್ತರವನ್ನು ಸಮೇತ ನಾವೆಲ್ಲ ಡೀಟೇಲಾಗಿ ಆಗಿ ನಾವು ಕೊಟ್ಟಿದ್ದೆವು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಸಂಪುಟ ಸಭೆಯನ್ನು ನನ್ನ ಅಧ್ಯಕ್ಷತೆಯಲ್ಲಿ ಸೇರಿ ಸರ್ಕಾರಕ್ಕೆ ರಾಜ್ಯಪಾಲರು ಕೊಟ್ಟಂಥ ದೋಷಪ್ರವಾದ ಹಾಗೂ ದ್ವೇಷ ಪುತು ದ್ವೇಷದ ಪಿತ್ತೂರಿಯನ್ನು ಒಳಗೊಂಡಂಥ ಹೇಳಿಕೆಯನ್ನು ತಿರಸ್ಕರಿಸಬೇಕು ಅಂಥೇಳಿ ಸುದೀರ್ಘವಾಗಿ ನಾವು ದಾಖಲೆಗಳನ್ನು ಕೂಡ ಬಿಡುಗಡೆ ಮಾಡಿದ್ದನ್ನು ತಾವೆಲ್ಲ ಗಮಿಸಿದ್ವಿ ಏನು ಕೆಲವರು ಅನೇಕರು ದೂರುಗಳನ್ನು ಕೊಟ್ಟಿದ್ದರು ಒಬ್ಬರು ಇಬ್ಬರು ಮೂರು ಜನ ಅವೆಲ್ಲದರೂ ಕೂಡ ತಿರಳಿಲ್ಲ ಅಂಥೇಳಿ ನಾವು ಕಾನೂನ ಚೌಕಟ್ಟಿನಲ್ಲಿ ಏನೆಲ್ಲ ಅಂಶಗಳಿದೆ ಸಂವಿಧಾನದಲ್ಲಿ ಏನೆಲ್ಲ ಅಂಶಗಳಿದೆ ಇವೆಲ್ಲ ಗಮ್ದಟ್ಟಿ ತಿಳಿ ತಿಳಿಯಾಗಿ ಇದು ಪೂರಕವಾಗಿ ರಾಜಕೀಯ ಪ್ರೇರಿತವಾದಂಥ ಕಂಪ್ಲೇಂಟ್ಗಳು ಇದನ್ನು ನೀವು ಗಮದಲ್ಲಿ ತೆಗೆದುಕೊಳ್ಬಾರ್ದು ಇದನ್ನು ಸಂವಿಧಾನ ನೀವು ಉಳಿಸಬೇಕು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರು ಕೊಟ್ಟಂಥ ಏನು ಆಶೀರ್ವಾದ ಇದೆ ಆಶೀರ್ವಾದಕ್ಕೆ ಮನ್ನಣೆ ಮಾಡಬೇಕು ನಮ್ಮ ಮುಖ್ಯಮಂತ್ರಿಗಳ ಅವರ ಅಧಿಕಾರದ ಅವಧಿಯಲ್ಲಿ ಯಾವ ಥರದ ದುರುಪಯೋಗವನ್ನು ಕೂಡ ಮಾಡಿಕೊಂಡಿಲ್ಲ ಯಾವ ಲೋಪದೋಷ ಕೂಡ ಆಗಿಲ್ಲ ನಮ್ಮ ಸರ್ಕಾರದ ಅವಧಿಯಲ್ಲಿ ಯಾವುದಕ್ಕೂ ಕೂಡ ಇದಕ್ಕೆ ಭಾಗಿ ಇಲ್ಲ ಅನ್ನೋದನ್ನು ನಾವು ಸ್ಪಷ್ಟವಾಗಿ ಇವತ್ತು ಇಡೀ ರಾಜ್ಯದ ಜನತೆಗೆ ತಮ್ಮ ಮುಖಾಂತರ ತಿಳಿಸಿದ್ದೇವೆ ಮತ್ತು ರಾಜ್ಯಪಾಲರಿಗೂ ಕೂಡ ನಾವು ತಿಳಿಸಿದ್ದೇವೆ ರಾಜ್ಯಪಾಲರ ಹುದ್ದೆ ಭಾಳ ಘನತೆಗೆ ಭಾಳ ದೊಡ್ಡ ಗೌರವ ಘನವೆತ್ತ ರಾಜ್ಯಪಾಲರಿಗೆ ನಾವೆಲ್ಲ ಗೌರವನ ಕೊಡ್ತೇವೆ ಇಡೀ ಸರ್ಕಾರ ಅವರ ಕೈ ಕೆಳಗಡೆ ಅವರ ಮಾರ್ಗದರ್ಶನದಲ್ಲಿ ಅವರ ಹೆಸರಿನಲ್ಲಿ ಒಂದು ಸರ್ಕಾರ ನಡೀತದೆ ಸೊ ಆದ್ದರಿಂದ ನಾವು ಸಂವಿಧಾನದ ಮೌಲ್ಯಗಳನ್ನು ಹೇತ್ತಿಡಿಬೇಕು ಅನ್ನೋ ದೃಷ್ಟಿಯಿಂದ ಮೊದಲಿಂದ ಕೂಡ ನಾವೆಲ್ಲ ಪ್ರತಿಪಾದಿಸ್ಕೊಂಡು ನಾವು ಬಂದಿದ್ದೇವೆ ಯಾರೇ ಆಗಲಿ ನಾವು ಸಂಸದ ಸರ ಸದಸ್ಯರಾಗಬೇಕಾಗಲಿ ಮಂತ್ರಿಗಳಾಗಬೇಕಾಗಲಿ ರಾಜ್ಯಪಾಲರಾಗಬೇಕಾಗಲಿ ಜಡ್ಜ್ಗಳಾಗಬೇಕಾಗ್ಲಿ ಸಂವಿಧಾನದ ಮೌಲ್ಯವನ್ನು ಹೆತ್ತಿ ಹಿಡಿತೇವೆ ಅಂಥೇಳಿ ಸಂವಿಧಾನದಲ್ಲಿ ಪೀಠಿಕೆಯಲ್ಲಿ ಏನು ಮಾತುಗಳು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ ಆ ಹಿನ್ನೆಲೆಯಲ್ಲಿ ನಾವೆಲ್ಲ ನಾವು ಕೆಲಸವನ್ನು ನಾವು ಮಾಡಿಕೊಂಡು ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ನಾವೆಲ್ಲ ನಡ್ಕೊಂಡು ನಾವು ಬಂದಿದ್ದೇವೆ